ಇವತ್ತು ನಾವು ವಿಶ್ವವಿಖ್ಯಾತ 21ನೇ ಚಿತ್ರಕಲಾ ಪರಿಷತ್ನ ಚಿತ್ರಸಂತೆಯಲ್ಲಿದ್ದೀವಿ. ನನ್ನ ಹಿಂದೆ ಇರೋ ಹುಲಿ ಮತ್ತು ಸಿಂಹ ಚಿತ್ರನ ನೀವು ವೈಲ್ಡ್ ಲೈಫ್ ಫೋಟೋಗ್ರಫಿ ಅನ್ಕೊತಾ ಇರ್ಬೋದು. ನೋ ವೇ, ಚಾನ್ಸೇ ಇಲ್ಲ. ಇದೊಂದು ಆಯಿಲ್ ಪೇಂಟಿಂಗ್ ಕ್ಯಾನ್ವಸ್. ಈ ಒಂದು ಚಿತ್ರನ ಬಿಡಿಸಿರೋ ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ, ಎಷ್ಟು ಖುಷಿ ಆಗ್ತಿದೆ, ಹಾಗೆ ಯಾವ ರೀತಿ ರೆಸ್ಪಾನ್ಸ್ ಇದೆ ಈ ಒಂದು ಆಯಿಲ್ ಪೇಂಟಿಂಗ್ ಕ್ಯಾನ್ವಸ್ಗೆ ಅಂತ. ಸರ್ ನಮಸ್ತೆ. ಸರ್, ಫಸ್ಟ್ ಆಫ್ ಆಲ್ ನೀವು ಯಾವ ಊರಿಂದ ಬಂದಿರೋದು ಸರ್?
ನಾವು ಬ್ಯಾಂಗ್ಳೂರಲ್ಲಿ ಇರೋರು.
ಓಕೆ, ಸೊ ಪೇಂಟಿಂಗ್ನ ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀರಾ?
ಹಾಂ, ಚಿಕ್ಕ ವಯಸ್ಸಿಂದ ನಮ್ಗೆ ಹಾಬಿ ಪೇಂಟಿಂಗ್ ಬಗ್ಗೆ ನಾವು ಓದಿದ್ದೀವಿ, BFA ಮಾಡಿದ್ದೀವಿ. ಅದು ಮಾಡಿಬಿಟ್ಟು ಈ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ ನಾವು.
ಸರ್, ಇವತ್ತು ಚಿತ್ರಸಂತೆಯಲ್ಲಿ ನಿಮ್ಮ ಒಂದು ಆಯಿಲ್ ಪೇಂಟಿಂಗ್ ಕ್ಯಾನ್ವಸ್ ಹುಲಿ ಮತ್ತು ಸಿಂಹ ತುಂಬ ಹೈಲೈಟ್ ಆಗಿದೆ. ಎಷ್ಟು ಖುಷಿ ಆಗ್ತಿದೆ ಸರ್?
ತುಂಬ ಸಂತೋಷ ಆಗುತ್ತೆ ಮೇಡಮ್. ಜನರು ಬಂದು ತುಂಬ ರೆಸ್ಪಾನ್ಸ್ ಮಾಡ್ತಾರೆ, ಖುಷಿ ಪಡ್ತಾರೆ, ಕೈನ ಮುಟ್ಟಿ ನೋಡ್ತಾರೆ, ಪೇಂಟಿಂಗಾ ಇಲ್ಲ ಪ್ರಿಂಟಾ ಅಂತ ನೋಡ್ತಾರೆ. ಆದರೆ ನಾವು ಕೈಯಲ್ಲಿ ಮಾಡಿರೋದಂತ ಅವ್ರಿಗೆ ಹೇಳುವಾಗ ತುಂಬ ಸಂತೋಷ ಪಡ್ತಾರೆ.
ಓಕೆ ಸರ್, ಇದು ಹುಲಿ ಮತ್ತು ಸಿಂಹ ಆಯಿಲ್ ಕ್ಯಾನ್ವಸ್ ಪೇಂಟಿಂಗ್ ಮಾಡೋಕ್ಕೆ ಎಷ್ಟು ದಿನ ತಗೊಂಡ್ರಿ ಸರ್?
ಇದು ನಾವು ಫೈನ್ ಡೀಟೇಲ್, ಹೈ ಡೀಟೇಲಲ್ಲಿ ಕೆಲಸ ಮಾಡೋದು, HD ಥರ ಮಾಡ್ತೀವಿ. ಸೊ ಅದಕ್ಕೆ ಅಟ್ಲೀಸ್ಟ್ ಒಂದು 2 ಮಂತ್ 3 ಮಂತ್ ಆಗುತ್ತೆ. ಅದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಡೀಟೇಲ್ ಇದೆ ಅಷ್ಟು ದಿನ ಆಗುತ್ತೆ ಅದು. ಸೊ ಈ ಪಿಕ್ಚರ್ ನಾವು ಮಾಡೋಕ್ಕೆ 2 ಮಂತ್ ಆಗಿದೆ, ಇದು ಒಂದು 1.5 ಮಂತ್ ಆಗಿದೆ.
ಓಕೆ ಸರ್, ಇದರ ಕಾಸ್ಟ್ ಪ್ರೈಸ್ ಎಷ್ಟು ಸರ್?
ಸೊ ಕಾಸ್ಟ್ ಬಂದು ನಾವು 1 ಲ್ಯಾಕ್ ಇಟ್ಟಿದ್ದೀವಿ, ಇದು 1.5 ಲ್ಯಾಕ್ಸ್ ಇಟ್ಟಿದ್ದೀವಿ. ಸೊ ನೆಗೋಷಿಯಬಲ್, ಕಸ್ಟಮರ್ ಹೆಂಗೆ ಕೇಳ್ತಾರೆ ಅವ್ರಿಗೆ ನಾವು ಕೊಡ್ತೀವಿ ಸಂತೋಷದಿಂದ.
ಓಕೆ ಸರ್, ಇದು ಒಂದು ಹೈಲೈಟ್ ಆಗಿರೋದ್ರಿಂದ ಎಲ್ಲರೂ ಬಂದು ಬಂದು ನೋಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೊತೆ ಫೋಟೋಸ್ ಕೂಡ ಇಟ್ಕೊತಾ ಇದ್ದಾರೆ ಕ್ಯಾನ್ವಾಸ್ ಜೊತೆ. ಹೇಗೆ ಅನಿಸ್ತಾ ಇದೆ?
ಇಲ್ಲ, ತುಂಬ ಸಂತೋಷ ಆಗುತ್ತೆ ಮೇಡಮ್. ಜನ ಖುಷಿ ಪಡ್ತಾರೆ, ಅದೇ ಸಾಕು ನಮಗೆ. ನಮಗೆ ಇದು ಸೇಲ್ ಮಾಡಿ ದುಡ್ಡು ಬರೋದಕ್ಕಿಂತ ಜನ ಖುಷಿ ಪಟ್ಟು ನಮಗೆ ಎಂಕರೇಜ್ ಮಾಡ್ತಾರಲ್ಲ, ಅದೇ ಸಾಕು ನಮಗೆ.
ಸರ್, ಚಿತ್ರಕಲಾ ಪರಿಷತ್ ಇಷ್ಟೊಂದು ಕಲಾವಿದರಿಗೆ ಇಷ್ಟೊಳ್ಳೆ ಚಾನ್ಸ್ ಕೊಟ್ಟಿದೆ ನಿಮ್ಮ ಚಿತ್ರಗಳನ್ನ ಪ್ರದರ್ಶನ ಮಾಡೋದು. ಸೊ ಯಾವ ರೀತಿ ಏನು ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ, ಚಿತ್ರಕಲಾ ಪರಿಷತ್ತು ಇಂಥ ಒಂದು ಕಲಾವಿದರಿಗೆ ಎಂಕರೇಜ್ ಮಾಡೋದು ತುಂಬ ಸಂತೋಷ. ಅವರು ಮಾಡುವಂಥ ಈ ಸಹಾಯ ಬಂದು ಎಲ್ಲ ಕಲಾವಿದರಿಗೆ ಒಂದು ಒಳ್ಳೆಯ ಅವಕಾಶ. ಒಳ್ಳೆ ಒಳ್ಳೆ ಪೇಂಟಿಂಗ್ಸ್ ಮಾಡಿ ಇಲ್ಲಿ ಹಾಕ್ಬಿಟ್ಟು ಅವ್ರನ್ನ ಹೆಸರು ಮಾಡ್ಕೊತಾರೆ, ಸೇಲ್ ಮಾಡ್ತಾರೆ. ತುಂಬ ದೂರ ದೂರದಿಂದ ಬಂದಿರೋದು ಇಲ್ಲಿ ಸರ್. ಅವ್ರಿಗೆಲ್ಲ ಚಿತ್ರಕಲಾ ಪರಿಷತ್ ಅವ್ರಿಗೆ ನಮ್ಮ ಶುಭಾಶಯಗಳು, ಒಂದು thanks ಹೇಳ್ತೀವಿ ಅವ್ರಿಗೆ.
Okay sir, thank you so much. ನೋಡಿದ್ರಲ್ಲ, ಇದಿಷ್ಟು ಕಲಾವಿದರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.